ವಿಶೇಷ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರ್ತಕ್ಕಂಥ Doctor Mallikarjun M L Belur sir Belur, ಜೊತೆಗೆ ಡಾಕ್ಟರ್ ಪ್ರಶಾಂತ್ ಅರಳೆ ಸರ್ ಅವರು, ಅದೇ ರೀತಿ ನಮ್ಮ ಗಿರೀಶ್ ಬಿರಾದರ್ ಸರ್ ಅವರು, ಎಲ್ರಿಗೂ ಆ, ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಲ್ಲಿಸಿ, ಇದೀಗ ಮೊದಲನೇದಾಗಿ ಲಿಂಗೈಕ್ಯ ಶರಣ ಜಿ ಎಸ್ ಶಿವಮಠ ಅವರ ಮೂರನೇ ಪುಣ್ಯ ಸ್ಮರಣೆ. ಈಗ ಆರಂಭದಲ್ಲಿ ಪರಮ ಪೂಜ್ಯರ ವಾಣಿಯನ್ನ ನಾವೆಲ್ಲರೂ ಪೂಜ್ಯ ಗುರುಬಸವ ಪಟ್ಟದೇವರ ಶ್ರೀಗಳ ನುಡಿಯನ್ನ ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಎಲ್ಲ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ದಿವಸ ಅತ್ಯಂತ ಎಲ್ಲರಿಗೂ ಒಂದು ಮಾದರಿ, ಸ್ಫೂರ್ತಿ, ಸರ್ವ ಜನಾಂಗವನ್ನ ಪ್ರೀತಿಸ್ತಕ್ಕಂಥ ಹೃದಯವಂತಿಕೆ ನಾನು ಕಂಡಿದ್ದು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಠ, ಡಂಬಳ, ಗದಗ್ ಪೂಜ್ಯರ ಒಂದು ಜನ್ಮದಿನ.
ಥೋಡೆ ಅಡುಗೆ ಹೊಂಟದ, ಪನ್ನೀರ್ ಪಲ್ಯ ಅದು ಇದು. ಅನ್ನ ಭೀ ಹೊಂಟದ. ಏನೇನು ಹೊಂಟದ? ಹ್ಞೂ. ನಾಳೆ ಮಾಡಕ್ಕೆ.
ಸರ್ಕಾರ ಈ ದಿನವನ್ನ ಭಾವೈಕ್ಯತೆ ದಿನವನ್ನ ಆಚರಿಸ್ತಾ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ವಿಶೇಷವಾಗಿ ಭಾಲ್ಕಿ ಮಠದ ಬೆಳವಣಿಗೆಗೆ ಇನ್ನೊಂದು ಆಶೀರ್ವಾದ ಶಕ್ತಿ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಅದ್ರ ಜೊತೆ ಗದಗಿನ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರು ವಿಶೇಷವಾಗಿ ಬಸವ ತತ್ವದ ದಂಡನಾಯಕರು, ಪುಸ್ತಕ ಪ್ರೇಮಿಗಳು, ಕನ್ನಡದ ಕುಲಗುರು ಅಂತೆ ಅವರನ್ನ ಕರೀತಿದ್ರು. ಬಹುತೇಕ ವಿಶ್ವವಿದ್ಯಾಲಯಗಳಕ್ಕಿಂತನೂ ಹೆಚ್ಚು ಕೃತಿಗಳನ್ನ ಕೊಟ್ಟಂತ ಶ್ರೇಯಸ್ಸು ಅದು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಸಲ್ತದೆ.
ಅಂತ ಪೂಜ್ಯರು ಅವರು ಹುಟ್ಟಿದ ದಿನ ಇವತ್ತು. ವಿಶೇಷವಾಗಿ ಅವರು ಸರ್ವ ಜನಾಂಗರನ್ನ ಪ್ರೀತಿಸ್ತಕ್ಕಂಥದ್ದು ಹೃದಯವಂತಿಕೆ ಅವ್ರದ್ದಿತ್ತು. ಸರ್ವ ಜನಾಂಗದ ಶಾಂತಿಯ ತೋಟ. ಈ ಕಪ್ಪತಗುಡ್ಡ ವಿಷಯದಲ್ಲಿ ನಾನು ಆ ಸಂದರ್ಭದಲ್ಲಿ ಅಪ್ಪಗಳ ಜೊತೆ ವೇದಿಕೆಯಲ್ಲಿದ್ದೆ. ಕಪ್ಪತಗುಡ್ಡದ ಸಲುವಾಗಿ ಅವ್ರು ಬಹಳ ಹೋರಾಟ ಮಾಡಿದ್ರು. ಅಲ್ಲೇನೋ ಒಂದು ಅದನ್ನು ಸರ್ಕಾರ ಅಲ್ಲಿ ಕಂಪ್ನಿ ಫ್ಯಾಕ್ಟ್ರಿ ಏನೇನೋ ಹಾಕ್ಬೇಕಂದಿದ್ರು. ಆದ್ರ ನಮ್ಗೆ ಆಮ್ಲಜನಕ, ನಮ್ಮ ಪ್ರಕೃತಿ ಒಂದು ವೇಳೆ ಏನಾದರೂ ನಾಶ ಆದ್ರೆ ನಾವಿದ್ದು ಇಲ್ದಂಗ ಆಗ್ತದೆ. ಅದು ಯಾವ ಕಾರಣಕ್ಕೂ ಇಲ್ಲ ಆಗಬಾರ್ದಂತಿ ಜನರ ಹಿತಕ್ಕಾಗಿ, ಸಮಾಜದ ಏಳಿಗೆಗಾಗಿ ಕಪ್ಪತ್ ಗುಡ್ಡವನ್ನ ಉಳಿಸಿದ ಶ್ರೇಯಸ್ಸು ಅದು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಸಲ್ತದೆ. ಅಂತ ಪೂಜ್ಯರು ಇವತ್ತು ಹುಟ್ಟಿದ ದಿನ. ಮೊಟ್ಟ ಮೊದಲು ಈ ಭಾಲ್ಕಿ ಮಠಕ್ಕ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಈ ಭಾಗದಾಗ ಇಷ್ಟೆಲ್ಲ ಏಕೀಕರಣಕ್ಕೆ ಹೋರಾಟ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಮೂಲಕ ಇಲ್ಲಿ ಅನೇಕರಿಗೆ ಜ್ಞಾನವನ್ನ ಧಾರೆ ಎರೆದವರು, ಅನುಭವ ಮಂಟಪ ಸ್ಥಾಪನೆ ಮಾಡಿದವರು, ಹೊರಗೆ ಉರ್ದು ರಾಂಪುರಕ ಕನ್ನಡವನ್ನ ಕಲಿಸಿದವರು. ಈ ಭಾಗವನ್ನ ಸಮೃದ್ಧಿಗೆ ಇನ್ನೊಂದು ಹೆಸರೇ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅವ್ರಿಗೆ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಮೊಟ್ಟ ಮೊದಲು ಸನ್ಮಾನ ಮಾಡಿದ ಮಠ ಅಂದ್ರೆ ಅದು ಜಗದ್ಗುರು ತೋಂಟದಾರ್ಯ ಮಠ. ಅದು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಸಲ್ತದೆ. ಅಂಥವ್ರು ಜನ್ಮದಿನ ನಮಗಿದು ಒಂದು ಮಾನವೀಯ ಮೌಲ್ಯ ಉಳ್ತಕ್ಕಂಥ ದಿನ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ನಿಜಕ್ಕೂ ಬಸವಣ್ಣವ್ರು ಹೇಳ್ತಾರೆ ಏನಂತಿ ಅಂದ್ರೆ, ಬಸವಣ್ಣವ್ರ ಕುರಿತೇ ವಚನ ಇದೆ, ಭಕ್ತನಾದರೆ ಬಸವಣ್ಣನಂತನಾಗಬೇಕು ಅಂತ ಶರಣರ ವಚನ ಇದೆ. ಅಂದ್ರೆ ಭಕ್ತರು ಹೆಂಗ ಆಗ್ಬೇಕು ಅಂದ್ರೆ ಬಸವಣ್ಣವ್ರಂಗ ಆಗ್ಬೇಕು. ಹಂಗ ಆ ಎಲ್ಲಕ್ಕಿಂತ ಇಂಥ ಸಾರ್ವಜನಿಕ ಏನೇ ಇರ್ತಾವು, ಇವು ಮಠಗಳಿರ್ಬೋದು, ಆಶ್ರಮಗಳಿರ್ಬೋದು, ಇದ್ರ ದೊಡ್ಡ ಆಸ್ತಿ ಏನಾದ್ರೂ ಇದ್ರೆ ಭಾಳ ಜನ ಕಟ್ಟಡಗಳು, ಭೂಮಿ ಏನೇನೋ ತಿಳ್ಕೊತಾರೆ. ನಿಜವಾದ ಮಠಗಳ ಆಸ್ತಿ ಏನಾದ್ರೂ ಇದ್ರೆ ಅದು ಭಕ್ತ ಸಮೂಹ. ಆ ಭಕ್ತ ಸಮೂಹದಲ್ಲಿ ಅವರು ಮನಿಗಿಂತಲೂ ಹೆಚ್ಚಿನ ರೀತಿಯಿಂದ ಸೇವಾ ಸಲ್ಲಿಸ್ತಕ್ಕಂಥ ಹೃದಯಗಳು ಸಾಕಷ್ಟಿವೆ. ಅದರಲ್ಲಿ ವಿಶೇಷವಾಗಿ ಜಿ ಎಚ್ ಶಿವಮಠ ಶರಣರು, ಇವ್ರದ್ದು ಇವತ್ತಿನ ದಿನ ಮೂರನೇ ಪುಣ್ಯ ಸ್ಮರಣೋತ್ಸವ. ಜಿ ಎಚ್ ಶಿವಮಠ ಶರಣರು ಅವರು ವಿಜಯಪುರ ಜಿಲ್ಲೆ ನಿಡಗುಂದಿ ಗ್ರಾಮದವರು. ಅವರು ಮೂಲತಃ ಅವ್ರು ಬೇರೆ ಸಮುದಾಯದವ್ರು ಇದ್ರು ಕೂಡ ಅವ್ರ ಬದುಕು ಹೆಂಗಾಗಿತ್ತಂದ್ರೆ ಹನ್ನೆರಡನೇ ಶತಮಾನದ ಶರಣರ ಹಂಗ ಬದುಕು ಅಳವಡಿಸ್ಕೊಂಡಂತ ಶ್ರೇಯಸ್ಸು ಅದು ಜೆ ಎಚ್ ಶಿವಮಠ ಅವ್ರಿಗೆ ಸಲ್ತದ.
ಹೇ ಕಲ್ಲಿನ ಕುರ್ಚಿ ತೊಗೊಂಡು
ಅವ್ರು ಎಷ್ಟು ಸುಂದರ ಬದುಕು, ಅವ್ರ ಮೈ ಮೇಲೆ ಸದಾ ಯಾವಾಗಲೂ ಬಿಳಿ ಬಟ್ಟೆ, ಅವ್ರ ಗುರು ನಿಷ್ಠೆ, ಅವ್ರ ಗುರು ಲಿಂಗ ಜಂಗಮ ಪ್ರೇಮಿಗಳು.
ಹೇಳು. ಹೋಗ್.
ಅವರು ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಪ್ರತಿ ವರ್ಷ ಮಠದಲ್ಲಿ ಒಂಬತ್ತು ದಿನಗಳ ಕಾಲ, ಇಲ್ಲಿ ದಿನ ಒಂಬತ್ತು ದಿನಗಳ ಕಾಲ ಈ ದಸರಾ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ಜ್ಞಾನದಾಸೋಹ ಅನ್ನದಾಸೋಹನ ಮಠದಲ್ಲಿ ನಡೆಸಿದ ಶ್ರೇಯಸ್ಸು ಅದು ಜೆ ಎಚ್ ಶಿವಮಠ ಅವರಿಗೆ ಸಲ್ತದೆ. ವಿಶೇಷವಾಗಿ ಅವರೆಲ್ಲರನ್ನ ಪ್ರೀತಿಸ್ತಕ್ಕಂಥವ್ರು. ಹೆಂಗ ನಾವು ಶರಣರ ಬಗ್ಗೆ ಅಂಬಲಿ ಬಗ್ಗೆ ಕೇಳಿದ್ದೀವಿ, ಅದನ್ನ ಮತ್ತೆ ಇವತ್ತಿನ ಚಿತ್ರಮಯ ಜಗತ್ತು, ಆಧುನಿಕ ಜಗತ್ತಿನಲ್ಲಿ ಎಲ್ಲರಿಗೆ ಬಂದವರಿಗೆ ಅಂಬಲಿ ಕೊಟ್ಟು ಶರಣ ಪರಂಪರೆಯನ್ನ ಬೆಳೆಸಿದ ಶ್ರೇಯಸ್ಸು ಅದು ಜೆ ಎಚ್ ಶಿವಮಠ ಅವರಿಗೆ ಸಲ್ತದೆ. ಯಾರೇ ಬಂದರು ಅವ್ರು ಅಂಬಲಿ ಕುಡಿಸ್ತಿದ್ರು. ಅಂದ್ರ ಅದು ಆರೋಗ್ಯಕ್ಕೆ ಭಾಳ ಚಲೋ, ಆರೋಗ್ಯಕ್ಕೆ ಭಾಳ ಹಿತ. ಇವತ್ತೆಲ್ಲ ಮೊನ್ನೆ ಒಂದು ಆರ್ಟಿಕಲ್ ಓದಿದ್ದೆ, ನಮ್ಮ ದೇವಯ್ಯ ಗುತ್ತೇದಾರ ಸ್ಥಾನಿಕ ಸಂಪಾದಕರು, ಅವರು ವಿಜಯ್ ಕರ್ನಾಟಕದಲ್ಲಿ ಬರೆದಿದ್ರು, ಕಲಬುರಗಿ ಸಿಟಿಯಲ್ಲಿ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ, ಅವು ಪುಟಾಣಿ ಮಕ್ಕಳಿಗೆ ಕಣ್ಣಿಗೆಲ್ಲ ಚಸ್ಮಾ ಬಂದ. ಅದಕ್ಕೆ ಕಾರಣ ಏನು ಅಂದ್ರೆ ಆಹಾರ ಪದ್ಧತಿ, ಇನ್ನೊಂದು ಮೊಬೈಲ್ ಹಾವಳಿ. ಇದರಿಂದ ಆ ಶರೀರ ಯಾವ ಸಂದರ್ಭದಾಗ ಏನ್ ಬರಬೇಕು ಅದಕ್ಕಿಂತ ಮೊದಲೇ ಈ ಶರೀರ ಎಲ್ಲ ಕೆಟ್ಟು ಹೋಗ್ಲಕ್ಕ ಒಂದ್ ಕಡೆ ಆಹಾರ, ಇನ್ನೊಂದ್ ಕಡೆ ಮೊಬೈಲ್ಗಳು. ಆಹಾರ ಎಷ್ಟು ಅದು ಅಂಬಲಿ, ನುಚ್ಚು, ಇದನ್ನೆಲ್ಲ ಶಿವಮಠ ಶರಣರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಅವರು ಶರಣರದ್ದೇನಿತ್ತು ಅದನ್ನೇ ಅವ್ರ ಮನೆ ತ-, ಮನೆಯಲ್ಲಿ ಅವರು ಅದನ್ನೇ ಅವರು ಅಳವಡಿಸ್ಕೊಂಡವರು. ವಿಶೇಷವಾಗಿ ಅಪ್ಪವ್ರ ಮ್ಯಾಗ ಎಷ್ಟು ಭಕ್ತಿ, ಶ್ರದ್ಧೆ, ನಿಷ್ಠೆ ಅಂತಂದ್ರ ಅವರು ನಸ್ಕಿನಲ್ಲಿ ನಾಲ್ಕು ಗಂಟೆ ಒಳಗಡೆ ಜಳಕ ಪೂಜೆ ಮುಗಿಸ್ಕೊಂಡು ಅಪ್ಪವ್ರಿಗೆ ದಿನಾ ವಾಯುಗುರಿಗೆ ಕರ್ಕೊಂಡು ಹೋಗೋರೆ ಶಿವಮಠ ಶರಣರು. ಸ್ವತಃ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ಜೊತೆ ದೆಹಲಿಗೆ ರಾಷ್ಟ್ರಪತಿ ಜೈಲ್ ಸಿಂಗ್ ಅವರು ಅವರು ಚನ್ನಬಸವ ಪಟ್ಟದೇವರಿಗೆ ಪುರಸ್ಕಾರ ಕೊಡುವಾಗ ಜೊತೆಗ ಇದ್ದವ್ರು ಯಾರು ಅಂದ್ರು ಶಿವಮಠ ಶರಣರೇ. ಅಷ್ಟೊಂದು ಗುರುಗಳ ಮ್ಯಾಗ ಭಕ್ತಿ ಶ್ರದ್ಧೆ ಇಟ್ಕೊಂಡವರು ಅವರು. ಅವ್ರು ಹೇಳ್ಕೊತ ಹೋದ್ರೆ ಜಾಸ್ತಿ ಇದೆ, ಅದ್ರ ಬಗ್ಗೆ ಇನ್ನೂ ಇಲ್ಲಿ ಮಾತಾಡೋರು ವೀರಣ್ಣನವರು ಇದ್ದಾರೆ, ಮತ್ತ ಅವ್ರ ಹಳೆದೇವರಾಗಿರ್ತಕ್ಕಂಥ ನಮ್ಮ ನವಲಿಂಗ್ ಪಾಟೀಲ್ರಿದ್ದಾರೆ. ಆ ಅವ್ರ ಮೊಮ್ಮಗಳು ನೀಲಮ್ಮ ಅವರು, ಅವ್ರ ನಿಡಗುಂದಿಯಲ್ಲೇ ಅಲ್ಲಿ ಅಪ್ಪೋರಿಗೆಲ್ಲ ಅವರು ಶಿವಮಠ ಶರಣರ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಮೊಮ್ಮಗಳು, ಮೊಮ್ಮಗ ಆಗಿರ್ತಕ್ಕಂಥ ವಿವೇಕಾನಂದವರು, ಆ ಅವರೆಲ್ಲರೂ ಇನ್ನೂ ಆ ಆ ಶರಣರದ ಮಾರ್ಗ ಹಿಡ್ಕೊಂಡು ಅವ್ರದ್ದು ಹೆಂಗ್ ಮಠದ ಮ್ಯಾಗ ಭಕ್ತಿ ಶ್ರದ್ಧೆ ಅದನೋ ಅದೇ ಒಂದಿದು. ಇವತ್ತು ನೋಡ್ರಿ, ಎಲ್ಲರಿಗೆ ಎಷ್ಟು ಚಲೋ ಅಡಿಗೆ ಮಾಡಿಸ್ಯಾರ. ಎಲ್ಲರಿಗೂ ದಾಸೋಹನ ಮಾಡಿದವರು ನೀಲಮ್ಮ ತಾಯಿಯವರು. ಅವರಿಗೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅವರು ಯಜಮಾನರು ಹೊನ್ನಪ್ಪರು ಅಲ್ಲಿ ಶರಣರದ್ದು ಜಮೀನು ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಜಮೀನನ್ನ ಭಾಲ್ಕಿ ಮಠಕ್ಕೆ ದಾಸೋಹ ಮಾಡಿದ ಶ್ರೇಯಸ್ಸು ಅದು ಜೆ ಎಚ್ ಶಿವಮಠ ಅವರಿಗೆ ಸಲ್ತದೆ. ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ಅಂತ ದಾಸೋಹಿಗಳು ಶಿವಮಠ ಶರಣರ ಎಷ್ಟು ಅಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥದ್ದು ಬಸ್ ಸ್ಟ್ಯಾಂಡ್ ಮುಂದಿದ್ದ ಜಮೀನೇ ಅಪ್ಪೋರಿಗೆ ಸಮರ್ಪಣೆ ಮಾಡಿದ್ರು. ಬಹುತೇಕ ಬೇರೆಯವ್ರು ಯಾರನ್ನ ತಕೊಂಡು ಅವರು ಮಠ ಮತ್ತೊಂದು ಆ ಅಷ್ಟಕ್ಕೆ ಸೀಮಿತ ಇರ್ತಿತ್ತೇನೋ, ಆದ್ರ ಅಪ್ಪೋರು ಅವ್ರ ಹೆಸರ ಮೇಲೆ ಒಂದು I T I ಕಾಲೇಜನ್ನ ಭಾಲ್ಕಿಯಲ್ಲೇ ಸ್ಥಾಪನೆ ಮಾಡಿ ಪ್ರತಿ ವರ್ಷ ಒಂದು G H Shivamath I T I college ಅಂತ ತಿಳ್ಕೊಂಡು ಇಲ್ಲಿ ಎಲೆಕ್ಟ್ರಿಕಲ್ ಮತ್ತು ಫಿಟ್ಟರ್ ಎರಡು ಟ್ರೇಡ್ ಆ ವಿದ್ಯಾರ್ಥಿಗಳು ಪ್ರತಿ ವರ್ಷ ಇಲ್ಲಿ ಕಲ್ತು ಮುಂದೆ ಡಿಪ್ಲೊಮಾನೋ ಮುಂದೆ ಬೇರೆ ಬೇರೆ ಭಾಗಕ್ಕೆ ಹೋಗಿ ಅವರಲ್ಲಿ ಇಲ್ಲಿ ಹುದ್ದೆಯನ್ನ ಕಾರ್ಯ ಮಾಡ್ಕೋತ ಅವರು ಜೀವನವನ್ನ ಸುಂದರ ಮಾಡ್ಕೊಂಡಿದ್ದಾರೆ. ಅಂತ ಶರಣರ ಹೆಸರ ಮೇಲೆ ಆ I T I college ತೆಗೆದಿದ್ದು ಅವರು ಪರಂಪರೆನೇ ಅವ್ರ ಮನೆತನನೇ ಇವತ್ತಿಗೂ ಆ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಂತ ನೀಲಮ್ಮ ತಾಯಿಯವರಿಗೂ, ವಿವೇಕಾನಂದವರಿಗೂ, ಇಡೀ ಅವರೆಲ್ಲ ಪರಿವಾರದವರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಅವ್ರ ಜೊತೆ ಆಗಮಿಸಿರ್ತಕ್ಕಂಥ ತಾಯಿಯವರಾಗಿರ್ತಕ್ಕಂಥ ಮಮತಾಜಿ ತಾಳಿಕೋಟೆಯವರು ಅವರು ನಿಡಗುಂದಿಂದ ಬಂದಿದ್ದಾರೆ. ಮತ್ತೆ ನಮ್ಮ ನಾಗರಾಜ್ ಅವ್ರ ತಾಯಿಯವರು ಆ ನಿಡು ನಿಡೋದ ಅವರು
ಸುಲಾವತಿ. ಸುಲಾವತಿ ನಿಡೋದ.
ಹಾ ಸುಲಾವತಿ ನಿಡೋದ ಶಿವಮಠರ ಬಗ್ಗೆ ಬಹಳ ಪ್ರೀತಿ ಭಕ್ತಿ ಇಟ್ಕೊಂಡವ್ರು. ಅವ್ರು ಯಾವ ರೀತಿ ಒಂದು ಗುರುಗಳಿಗೆ ಆ ಹೆಂಗ ಮಠಕ್ಕೆ ಒಂದು ಶಿಷ್ಯ ಬಳಗ ಇರ್ತದೋ ಹಂಗ ಶಿವಮಠ ಶರಣರದೇ ಒಂದು ಶಿಷ್ಯ ಬಳಗ. ಅವ್ರ ಪ್ರೀತಿ ಪಾತ್ರರಾದವ್ರು ಬಹಳಷ್ಟು ಜನ. ಅದರಲ್ಲಿ ತಾಯಿಯವರು, ಅವರು ಮಗ ಆಗಿರ್ತಕ್ಕಂಥ
ಶಿವಕುಮಾರ್.
ಹಾ ಶಿವಕುಮಾರ್ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ಇವತ್ತು ನಮ್ಮ ಬಾಬುರಾವ್ ಬಿರಾದರ್ ಅವರ ಸುಪುತ್ರ ಆಗಿರ್ತಕ್ಕಂಥ ಇಂಜಿನಿಯರ್ ಗಿರೀಶ್ ಅವರು ಆಗಮಿಸಿದ್ದಾರೆ. ಅದಕ್ಕೂ ಮಿಗಿಲಾಗಿ ನಮ್ಮ ಬೀದರ್ದಲ್ಲಿ ಒಳ್ಳೆ ರೀತಿಯ ಸೇವೆ ಕೊಡ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಎಮ್ಮೆ ಅವರು, ಅವರು ಅವರ ತಮ್ಮವರೊಬ್ಬರು ಅಣ್ಣವರು ಚಂದ್ರಕಾಂತ್ ಎಮ್ಮೆ ಅವರು, ಅವ್ರ ಶಿಕ್ಷಣ ಇವ್ರದ್ದು ಆರೋಗ್ಯ ಒಳ್ಳೆ ರೀತಿಯಿಂದ ಸೇವೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾಲ್ಕಿಯಲ್ಲೇ ಆ, ಅಧ್ಯಯನ ಮಾಡಿ ಬೆಂಗಳೂರು ಅಂತ ಇದರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ, ಆ, ಪುಟ್ಪೂರ್ತಿಯಲ್ಲಿ ಸೇವೆ ಸಲ್ಲಿಸಿ, ವಿದೇಶದಲ್ಲೂ ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ಆ, ಹೃದಯ ಮುಟ್ಟಂಗ ನಿಜವಾದ ದೇವ್ರ ಅಂತ ತಿಳ್ಕೊಂಡೇ ಸೇವೆ ಮಾಡಿರ್ತಕ್ಕಂಥ ಡಾಕ್ಟರ್ ಪ್ರಶಾಂತ್ ಹಳ್ಳಿಯವರು, ಅವರು ಬಹಳ ದೊಡ್ಡ ಆ, ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಅವರು ಆ, ಡಿಸೆಂಬರ್ದಲ್ಲಿ ಅವರಿಗೆ ನಾವಿಲ್ಲಿ ಸನ್ಮಾನ ಇಟ್ಕೊಂಡಿದ್ದೀವಿ. ಆ ಸಂದರ್ಭದಾಗ ಬಂದಾಗ ಇದೆಲ್ಲ ನೋಡ್ಕೊಂಡು ಅವ್ರಿಗೆ ಅಪ್ಪವ್ರ ಮ್ಯಾಗ ಭಕ್ತಿ, ಗುರುಕುಲ ಮಕ್ಕಳ ಮ್ಯಾಗ ಅಲ್ಲೊಂದು ಸೆಮಿನಾರ್ ಒಂದು ಕ್ಲಾಸೇ ಮಾಡಿದ್ರು. ಅದನ್ನೆಲ್ಲ ನೋಡ್ಕೊಂಡು ಅವ್ರಿಗೆ ಏನ್ ಪ್ರಭಾವ ಆಯ್ತೋ, ಆ, ನಾ ಎಲ್ಲೇ ಮಾಡಿದ್ರು, ನಾ ಎಲ್ಲಿ ಅಧ್ಯಯನ ಮಾಡೀನಿ, ಎಲ್ಲಿ ಜನ್ಮ ತಾಳಿದ್ದೀನಿ, ಆ ಜಿಲ್ಲೆಗೆ ಸೇವೆ ಸಲ್ಲಿಸಿದ್ರೆ ಅದು ದೇವ್ರಿಗೆ ಮುಟ್ತದಂತ ಮತ್ತೆ ಅವ್ರು ಬೀದರ್ಗೆ ಬಂದಿದ್ದು ನಮ್ಗೆಲ್ಲರಿಗೂ ಬಹಳ ಖುಷಿ ತಂದು ಕೊಟ್ಟಿದೆ. ಅದಕ್ಕೆ ಮಲ್ಲಿಕಾರ್ಜುನ ಎಮ್ಮೆ ಅವ್ರದ್ದು ಒಂದು ಪ್ರೀತಿನೂ ಅದರಲ್ಲಿ ಅಡಗಿದೆ ಅಂತ ಹೇಳಿಕ್ಕಿ ನನಗೆ ಹೆಮ್ಮೆ ಅನ್ನಿಸ್ತದೆ. ಹೀಗಾಗಿ ಡಾಕ್ಟರ್ ಪ್ರಶಾಂತ್ ಹಳ್ಳಿಯವ್ರ ಬಗ್ಗೆ ಏನ್ ಹೇಳಿದ್ರು ನನಗ ಶಬ್ದಗಳೇ ಕಡಿಮೆ ಆಗ್ತವೆ. ಯಾಕಂದ್ರೆ ಅವರು ಆ ರೀತಿ ಆ, ನನಗಷ್ಟು ಅಪ್ಪೋರಿಗೂ ನಾ ಹೇಳಿದ್ದೆ ಆ ವಿಷಯಗಳನ್ನ, ಇಲ್ಲಿ ಹೇಳೋದಷ್ಟು ಇದು ಅನಿಸ್ತದೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಆ ವಿಷಯಗಳನ್ನೆಲ್ಲ ಅಪ್ಪೋರಿಗೆ ಆ, ನಾನು ವಿಷಯ ತಿಳಿಸಿದ್ದೆ. ಅವರು ಲಕ್ಷ ಜನ ಕೋಟಿ ಜನರ ಮುಂದೆ ಆ, ಹೇಳಿದ್ರು ಒಟ್ಟು ನಾ ಖುಷಿ ಆಯ್ತದೇನೋ ಇಲ್ಲೋ ಗೊತ್ತಿಲ್ಲ. ಯಾರು ನಮಗ ಜನ್ಮ ನೀಡ್ಯಾರ ಅವ್ರ ಮುಂದೆ ಅವ್ರು ಹೇಳಿದ್ದು ಕೇಳಿ ನನ್ನ ಹೃದಯನೇ ತುಂಬಿ ಬಂದಿತ್ತು. ಅಂತ ಒಂದು ಶ್ರೇಷ್ಠ ಮಾತುಗಳು ಡಾಕ್ಟರ್ ಪ್ರಶಾಂತ್ ಹಳ್ಳಿಯವರು ಆ, ಮಾತಾಡಿ ಮತ್ತು ಅವ್ರಿಗೆ ಆರೋಗ್ಯ ಆ, ಚಲೋ ಇರ್ಲಿಕ್ಕೂ ಡಾಕ್ಟರ್ ಪ್ರಶಾಂತ್ ಹಳ್ಳಿಯವ್ರದೇ ಕೊಡುಗೆ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಸಮಾರಂಭದಲ್ಲಿ ಈಗ ಜಿ ಎಚ್ ಶಿವಮಠರ ಬಗ್ಗೆ ಇನ್ನೂ ಬಹಳ ಜನ ಅವ್ರ ಬಗ್ಗೆ ಮಾತಾಡ್ತಾರೆ. ನಮ್ಮ ಲೋಕನಾಥ್ ಅವರು ಕೂಡ ಅತ್ಯಂತ ಪ್ರಿಯರವ್ರ ಬಗ್ಗೆ.
ಆ ಬಹುತೇಕ ನಮ್ಮ ಲೋಕನಾಥ್ ಅವರಿಗೆ ಅಪ್ಪೋರು ನಮಗೆ ಸರಳ ಸಿಗ್ಬೋದು. ಲೋಕನಾಥ್ ಅವ್ರಿಗೆ ಬುಕ್ ಮಾಡ್ಬೇಕಾದ್ರೆ ತಿಂಗಳನ್ಗಟ್ಲೆ ಅವ್ರದ್ದು ಎಲ್ಲ ಡೈರಿ ಬುಕ್ ಆಗ್ಲತ್ತಾವ. ಅಪ್ಪೋರೇ ಸ್ವತಃ ಮಾತಾಡ್ತಾರೆ, ನೀವು ಬರ್ಬೇಕ್ರಿ ಅಂತಾರೆ. ಅಪ್ಪೋರೇ ನಾ ಡೈರಿ ನೋಡ್ತಾರೆ ಅಂತಾರ ಅವ್ರು. ಕಂಡ್ರ ಕಾಣಲು ಖರೆ ಡೈರಿ ನೋಡಿ ಹೇಳ್ತಾ ಅಂತಾರೆ. ಅಂದ್ರೆ ಅವ್ರದೇ ಒಂದು ಲಿಪಿಯಲ್ಲಿ ಬರ್ಕೊಂಡಿರ್ತಾರೆ. ಅವ್ರ ಟೈಮ್ ಎಷ್ಟಾಗ್ಯದ ಅಂದ್ರೆ ಈಗ ಸದ್ಯ ಹೇಳ್ತಾರೆ. ಎಷ್ಟಾಗ್ಯದ್ರಿ ಟೈಮ್ ಸರ್?
ಏಳು ಹನ್ನೆರಡು ಆಗ್ಯಾವ.
ಎಲ್ಲರೂ ಚಪ್ಪಾಳೆ ತಟ್ಟಿ. ಹಾ, ಹಿಂಗ ಅಂದ್ರೆ ದೇವ್ರು ಒಂದು ಕುಡೋದು ಹೋದ್ರೆ ಮತ್ತೊಂದು ಕೊಡ್ತಾರನ್ಲಿಕ್ಕೆ ಇಂಥವ್ರೆಲ್ಲ ನಮಗೊಂದು ಸ್ಫೂರ್ತಿ ಇದಾರೆ ಅಂತನ್ಲಿಕ್ಕೆ ಅವ್ರ ಬಗ್ಗೆನೇ ಯಾಕೆ ಹೇಳ್ದ ಅಂದ್ರೆ, ಅವರು ಶಿವಮಠ ಶರಣರ ಮ್ಯಾಗ ಪ್ರೀತಿ ಭಕ್ತಿ ಇಟ್ಟುಕೊಂಡು ಅವರು ತಾನಾಗಿ ಬಂದಾರ ಲೋಕನಾಥ್ ಅವರು. ಅವರು ಗಾಯನ ಎಷ್ಟು ಮಧುರ ಕಂಠ ಇದೆ, ಎಲ್ಲರಿಗೆ ಒಂದು ತೃಪ್ತಿಯನ್ನ ಬಡಿಸ್ತಕ್ಕಂಥವ್ರು ಲೋಕನಾಥ್ ಅವರು. ಹೀಗಾಗಿ ಒಟ್ಟಾರೆ ಎಲ್ಲರ ಪ್ರೀತಿಗೆ ಗಳಿಸಿದವರು ಜಿ ಎಚ್ ಶಿವಮಠ ಅವರು. ಅವರು ಅವ್ರ ಬಗ್ಗೆ ಅಪ್ಪೋರಿಗೆ ಪಂಚಪ್ರಾಣ, ಬಹುತೇಕ ಆ ಅಂತಿಮ ಸಂಸ್ಕಾರದಲ್ಲಿರ್ಬೋದು, ಅವ್ರ ಆರೋಗ್ಯದಲ್ಲಿರ್ಬೋದು, ಅವ್ರಿಗೆ ಏನರ ಆದಾಗ ನಮ್ಮ Shantayya Swami ಅಣ್ಣವ್ರಿಗೆ ಮಾತಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿರ್ಬೋದು. ಸ್ವತಃ ಅಪ್ಪೋರು ಅವ್ರ ಕಾಳಜಿ ಮಾಡಿದ ಸಲುವಾಗಿ ಸುಮಾರು ವರ್ಷಗಳ ಕಾಲ ಅವ್ರ ಬದುಕು ಉಳಿಲಿಕ್ಕೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ದೊಡ್ಡ ಆಶೀರ್ವಾದ. ಅದು ತಲೆಗೆಲ್ಲ ಪೆಟ್ಟಾಯ್ತು. ಪೆಟ್ಟಾದಾಗ ಅದು ಆಸ್ಪತ್ರೆಗೆ ಅಪ್ಪೋರೇ ಸ್ವತಃ Shantayya Swami ಅಣ್ಣವರಿಗೆ ಸಮ ಎಲ್ಲ ಸೇವಾ ಮಾಡೋರಿಗೆಲ್ಲ ಹೇಳಿದಾಗ ಆಗಿಂದಾಗ ಡಾಕ್ಟರ್ ಭೂರಿಯವ್ರು ಇರ್ಬೋದು, ಡಾಕ್ಟರ್ ಎಮ್ ಎ ಅವ್ರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಟರ್ಸಿಗೆ ಮಾತಾಡಿ ಎಲ್ಲ ಕಾಳಜಿ ಮಾಡಿದವರೇ ಅಪ್ಪೋರು. ಕೊನೆಗೆ ಅಂತಿಮ ಸಂಸ್ಕಾರ ಸಂದರ್ಭದಾಗೂ ಹಾ ಕೊನೆಗೆ ಸೇವಾ ಆ, ನೀಲಮ್ಮವ್ರು ಅವ್ರ ಮೊಮ್ಮಗಳು ಅವ್ರು ಮಾಡಿದ್ದಾರೆ, ಅವ್ರ ಮಗಳು ಶಶಿಕಲಾ ತಾಯಿಯವ್ರು ಮಾಡಿದ್ದಾರೆ. ಆ ಅವ್ರದ್ದು ಎಲ್ಲ ಚಲೋ ಚಲೋ ಅವರೆಲ್ಲ ಸೇವಾ ಮಾಡ್ಯಾರ. ಕೊನೆಗೆ ಅಂತಿಮ ಸಂಸ್ಕಾರದಲ್ಲಿ ಒಬ್ಬರು ಮಠಾಧೀಶರು ಸನ್ಯಾಸಿಗಳಿಗೆ ಹೆಂಗ ಆಗ್ತದ ಹಂಗ ಪೂರ್ತಿ ಎದುರು ನಿಂತು ಮಾಡಿದವ್ರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅಪ್ಪವ್ರದ್ದು ಯಾವಾಗ ಬಿ ನಾವು ಹಣ ಸಂಪತ್ತು ಅದು ಬ್ಯಾಡ ಅಂತಲ್ಲ, ಅದಕ್ಕಿಂತ ಹೆಚ್ಚು ನಮಗ ಎಲ್ಲ ರೀತಿಯ ಶಾಂತಿ ಸಮಾಧಾನ ಕೊಡೋದು ನಾವು ಗುರುವಿನ ಪ್ರೀತಿ ಗಳಿಸ್ಬೇಕಂತ. ಅಂತ ಗುರುವಿನ ಪ್ರೀತಿ ಗುರುವಿನ ನಂಬಿಕೆ ಯಾರು ಗಳಿಸ್ತಾರ ಅವ್ರು ಯಾವಾಗಲೂ ಸಮೃದ್ಧಿ ಕಡೆನೇ ಹೆಜ್ಜೆ ಇಡ್ತಾರೆ. ಅದನ್ನ ಎಲ್ಲ ಗಳಿಸಿದವ್ರು ಜಿ ಎಚ್ ಶಿವಮಠ ಅವರು. ಅವರಿಗೆ ಮತ್ತೊಮ್ಮೆ ಅವರು ಸ್ಮರಣೆ ಅಂತಂದ್ರೆ ಅದು ಒಂದು ರೀತಿ ಅವರು ಆದರ್ಶಗಳನ್ನ ಮೆಲುಕು ಹಾಕೋತಾ ಹೆಜ್ಜೆ ಇಟ್ಕೋತ ಹೋದಾಗ ಅವರು ಈ ಒಂದು ಸ್ಮರಣೋತ್ಸವ ಮಾಡಿದ್ದು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಜ್ ದಾಬ್ಶೆಟ್ಟಿ ಅವರು ಮಠದ ಮ್ಯಾಗ ಅಪಾರ ಪಂಚ ಪ್ರಾಣ ಇಟ್ಕೊಂಡವರು. ಏನೇ ಇದ್ದರೂ ಅವರು ಮನಿಗಿಂತ ಹೆಚ್ಚಿನ ಮಠದ ಮ್ಯಾಗ ಅವರಿಗೆ ಭಕ್ತಿ ಕಳಕಳಿಯನ್ನ ಅವ್ರು ಹೊಂದಿದವರು. ಇವತ್ತಿಂತ ಕಾರ್ಯ ಅದ ಅಂದ ತಕ್ಷಣ ಅವ್ರು ಎಲ್ಲೋ ಹೋಗಿದ್ರು, ಆ ಇಲ್ಲಿಗೆ ಅವರು ಮುಗಿದ ತಕ್ಷಣ ಇಲ್ಲಿಗೆ ಬಂದಿದ್ದಾರೆ ಅಂತ ದಾಬ್ಶೆಟ್ಟಿ ಅವರಿಗೂ, ಈ ಸಮಾರಂಭದಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ, ನಮ್ಮ I T I ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರಿಗೂ, ಬಿ ಎಡ್ನ ಭಾವಿ ಶಿಕ್ಷಕರಿಗೂ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.